ನಾಡ ದೇವತೆ ನಾಡ ಹಬ್ಬ ಶುರುವಾಗಿದ್ದೇ ಈ ಜನ ಜನತಾ ದಸರಾ ಶುರು ಆದಮೇಲೆ. ನಾಡ ಹಬ್ಬ ಯಾವಾಗ ಶುರುವಾಯಿತು ಆಗ ರಾಜರು ಕೂತ್ಕೊಳ್ಳೋದು ನಿಂತ ಮೇಲೆ ಆ ಏಳ್ನೂರ ಐವತ್ತು ಕೆ ಜಿಯ ಅಂಬಾರಿಯೊಳಗೆ ರಾಜರು ಕೂರ್ತಾ ಇದ್ದಂತಹ ಸ್ಥಳದಲ್ಲಿ ಈ ದೇವತೆ, ಶಕ್ತಿ ದೇವತೆಯನ್ನು ಕೂರಿಸಿ, ಅಥವಾ ನಾವು ಚಾಮುಂಡಿಯನ್ನು ಏನು ಕರಿತೀವಿ ಅವರನ್ನು, ಅದು ಒಂದು ಬೇರೆ ಬೇರೆ ಶಿಲ್ಪನೇ ಇದೆ ಅದಕ್ಕಾಗೇನೆ, ಅದು ಬೆಟ್ಟದಲ್ಲೇ ಇರುತ್ತೆ. ಅದನ್ನು ಈ ದಸರಾ ಸಂದರ್ಭದಲ್ಲಿ ಬೆಟ್ಟದಿಂದ ವೈಭವಯುತವಾಗಿ ತಂದು ಅರಮನೆಯಲ್ಲಿ ಇಟ್ಕೋತಾರೆ. ಆ ಸುಬ್ರಹ್ಮಣ್ಯ ಇದ್ದಾರೆ ನಮ್ಮ ಡೆಪ್ಟಿ ಡೈರೆಕ್ಟ್ರು, ಅವರು ಮೊನ್ನೆ ಹೋಗಿ ಇದು ನಮ್ಮ ಚಾಮುಂಡಿ ಬೆಟ್ಟ ಪ್ರಾಧಿಕಾರದ ರೂಪಾ ಮೇಡಮು I A ಎಸ್ನವರವರು, ಅವರು ಇವರು ಎಲ್ಲ ಹೋಗಿ ತಗೊಂಡು ಬಂದರು. ಅದು ತಂದು ಅರಮನೆಯಲ್ಲಿ ಇಟ್ಕೋತಾರೆ. ಅದನ್ನು ಈ ಅಂಬಾರಿಯ ಮೇಲೆ ಕೂರಿಸಿ ಅದಕ್ಕೆ ಸಿಂಗಾರ ಮಾಡಿ ಅದಕ್ಕೆ ಪುಷ್ಪಾರ್ಚನೆ ಮಾಡಿ ಆನೆ ಮೇಲೆ ಇಟ್ಟು ಮೆರವಣಿಗೆ ಮಾಡೋದು. ಇಲ್ಲಿ ಇದು ಪ್ರಾರಂಭ ಆಗಿದ್ದೇ ರಾಜರು ಬಿಟ್ಟ ಮೇಲೆ. ಅದಕ್ಕೆ ನಾವು ಹೇಳೋದು ಇದು ಯಾವಾಗಲೂ ಜನರ ದಸರಾ. ಮತ್ತು ಅದಕ್ಕೆ ಸಾಕ್ಷಿ ನೀವು ಏನಾದ್ರು ಇದೆಯಾ ಅಂತ ಕೇಳಿದ್ರಿ, ಇದೆ, ಬೇಕಾದಷ್ಟು ದಾಖಲೆಗಳಿದೆ. ನೀವು ಪತ್ರಗಾರ ಇಲಾಖೆಗೆ ಹೋದರೆ ಬೆಂಗಳೂರಲ್ಲಾದ್ರಾಗಲಿ ಮೈಸೂರಲ್ಲಾದ್ರಾಗಲಿ ಸಿಗತ್ತೆ. ಮತ್ತು ದಸರಾ ಬಗ್ಗೆ ಸಾಕಷ್ಟು ಜನ ಪುಸ್ತಕಗಳು ಬರೆದಿದ್ದಾರೆ. ಅದರಲ್ಲೂ ಗಾಯತ್ರಿ ಡೆಪ್ಟಿ ಡೈರೆಕ್ಟರ್ ಆಗಿದ್ದಂಥ ಗಾಯತ್ರಿ ಮೇಡಮ್ ಬರೆದಿರೋ ಪುಸ್ತಕದಲ್ಲಿರೋದು ಭಾಳ ಅಥೆಂಟಿಕೇಟೆಡ್ ಇನ್ಫಾರ್ಮೇಷನ್ ಅದು. ಅದರಲ್ಲಿ ಇದೆಲ್ಲ ಸೇರಿಸಿ ಅವರು ಬರೆದಿದ್ದಾರೆ.